ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಆರನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ ಹದಿಮೂರು ಮಲ್ಲಕಂಬ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಚ್ಚರಿ, ಆಶ್ಚರ್ಯ, ಬೆರಗು, ಅಬ್ಬಬ್ಬ ಅಚ್ಚರಿ ಪದ. ಆಸ್ಥಾನ, ರಾಜಸಭೆ, ದರ್ಬಾರು. ಔಡಲೆಣ್ಣೆ, ಹರಳೆಣ್ಣೆ. ಚಂದೈತಿ, ಬಹಳಷ್ಟು ಚಂದವಿದೆ. ಜಟ್ಟಿ, ಕುಸ್ತಿಪಟು. ಪ್ರಾರ್ಥಿಸು, ಬೇಡು. ಪಟ್ಟು, ಕುಸ್ತಿಯಲ್ಲಿ ಉಪಯೋಗಿಸುವ ತಂತ್ರ. ದೇಖೋ, ನೋಡು. ಭಯ್ಯ, ಅಣ್ಣ. ಹಂಗ, ಹಾಗಾಯ್ತೇನು. ಹೆಡ್ಮಾಸ್ತರ, ಮುಖ್ಯೋಪಾಧ್ಯಾಯ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಇಬ್ರಾಹಿಂ ಕಂಡ ಕಸರತ್ತು ಯಾವುದು? ಉತ್ತರ, ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಇಬ್ರಾಹಿಂ ಕಂಡ ಕಸರತ್ತು ಮಲ್ಲಕಂಬ. ಎರಡನೆಯ ಪ್ರಶ್ನೆ, ಮಲ್ಲಕಂಬದ ಮೇಲೆ ಹತ್ತಿದವರು ಏಕೆ ಜಾರುತ್ತಿದ್ದರು? ಉತ್ತರ, ಮಲ್ಲಕಂಬದ ಮೇಲೆ ಔಡಲೆಣ್ಣೆಯನ್ನು ತೆಳ್ಳಗೆ ಸವರಿದ ಕಾರಣದಿಂದ ಅದರ ಮೇಲೆ ಹತ್ತಿದವರು ಜಾರುತ್ತಿದ್ದರು. ಮೂರನೇ ಪ್ರಶ್ನೆ, ಮಲ್ಲಕಂಬವನ್ನು ಕುಸ್ತಿ ಆಡುವವರು ಏಕೆ ಅಭ್ಯಾಸ ಮಾಡುತ್ತಾರೆ? ಉತ್ತರ, ಕುಸ್ತಿ ಆಡುವಾಗ ಬೇಕಾದ ಪಟ್ಟುಗಳು ಸಿಗುವುದಕ್ಕಾಗಿ ಮಲ್ಲಕಂಬವನ್ನು ಕುಸ್ತಿ ಆಡುವವರು ಅಭ್ಯಾಸ ಮಾಡುತ್ತಾರೆ. ನಾಲ್ಕನೇ ಪ್ರಶ್ನೆ, ಪುರಾಣ ಕಾಲದಲ್ಲಿ ಮಲ್ಲಕಂಬವನ್ನು ಯಾರು ಅಭ್ಯಾಸ ಮಾಡಿದ್ದರು? ಉತ್ತರ, ಪುರಾಣ ಕಾಲದಲ್ಲಿ ಮಲ್ಲಕಂಬವನ್ನು ಭೀಮ, ಜರಾಸಂಧ, ಹನುಮಂತ, ವಾಲಿ, ಸುಗ್ರೀವರು ಅಭ್ಯಾಸ ಮಾಡಿದ್ದರು. ಐದನೇ ಪ್ರಶ್ನೆ, ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿದ್ದ ಕುಸ್ತಿಪಟುಗಳು ಯಾರು ಯಾರು? ಉತ್ತರ, ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿದ್ದ ಕುಸ್ತಿಪಟುಗಳು ಆಲಿ ಮತ್ತು ಗುಲ್. ಆರನೇ ಪ್ರಶ್ನೆ, ಆಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಯಾರು ಒಪ್ಪಿಕೊಂಡರು? ಉತ್ತರ, ಆಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಹದಿನೆಂಟು ವರ್ಷದ ಹುಡುಗ ಬಾಳಂಭಟ್ಟ ಒಪ್ಪಿಕೊಂಡನು.
ಏಳನೇ ಪ್ರಶ್ನೆ, ಬಾಳಂಭಟ್ಟನು ಕುಸ್ತಿಪಟ್ಟುಗಳನ್ನು ಕಲಿಯಲು ಎಲ್ಲಿಗೆ ಹೋದನು? ಉತ್ತರ, ಬಾಳಂಭಟ್ಟನು ಕುಸ್ತಿಪಟ್ಟುಗಳನ್ನು ಕಲಿಯಲು ನಾಸಿಕ್ ಜಿಲ್ಲೆಯ ದಟ್ಟ ಅರಣ್ಯದಲ್ಲಿದ್ದ ಸಪ್ತಗಿರಿ ದೇವಿಯ ಗುಡಿಗೆ ಹೋದನು. ಮುಂದಿನ ಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಇಬ್ರಾಹಿಂ ಮಲ್ಲಕಂಬದ ಕಸರತ್ತನ್ನು ನೋಡಿ ಯಾವ ರೀತಿ ಆಶ್ಚರ್ಯ ವ್ಯಕ್ತಪಡಿಸಿದನು? ಉತ್ತರ, ಇಬ್ರಾಹಿಂ ಮಲ್ಲಕಂಬದ ಕಸರತ್ತನ್ನು ನೋಡಿ, ದೇಖೋ ಭಯ್ಯ, ಅವ ಹ್ಯಾಂಗ ಹತ್ಯಾನ ನೋಡು, ಅಬ್ಬಬ್ಬ, ಕಂಬದ ತುದಿ ಮುಟತಾನಂದ್ರ ಪಸಕ್ಕನೆ ಜಾರಿ ಬಿಟ್ಟ ಬಿದ್ದ ಬಿದ್ದ ನೋಡು ಎಂದು ತನ್ನ ಆಶ್ಚರ್ಯವನ್ನು ವ್ಯಕ್ತಪಡಿಸಿದನು. ಎರಡನೇ ಪ್ರಶ್ನೆ, ಆಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆಗೆ ಏನೆಂದು ಸವಾಲು ಹಾಕಿದರು? ಉತ್ತರ, ಆಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆಗೆ ನಿಮ್ಮ ರಾಜ್ಯದ ಮಲ್ಲರು ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು, ಇಲ್ಲದೆ ಹೋದರೆ ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸುವಂತಹ ಮಲ್ಲರು ಇಲ್ಲವೆಂದು ಪ್ರಶಸ್ತಿ ಪತ್ರ ನೀಡಬೇಕು ಎಂದು ಸವಾಲು ಹಾಕಿದರು. ಮೂರನೇ ಪ್ರಶ್ನೆ, ಬಾಳಂಭಟ್ಟನು ಕುಸ್ತಿಪಟ್ಟುಗಳನ್ನು ಹೇಗೆ ಕಲಿತನು? ಉತ್ತರ, ಬಾಳಂಭಟ್ಟನು ಸಪ್ತಗಿರಿ ದೇವಿಯ ಗುಡಿಯ ಮುಂದಿನ ದೀಪದ ಕಂಬದ ಮೇಲೆ ಕೋತಿ ಕಸರತ್ತು ಮಾಡುತ್ತಿದ್ದುದನ್ನು ನೋಡಿ ಅದೇ ರೀತಿ ಶಕ್ತಿ ನೀಡು ಎಂದು ದೇವಿಗೆ ಪ್ರಾರ್ಥಿಸಿದ. ದಿನವೂ ಮಂಗನಂತೆ ಆ ದೀಪದ ಕಂಬದ ಮೇಲೆ ಕಸರತ್ತು ಮಾಡುತ್ತಿದ್ದನು. ಹೀಗೆ ಕುಸ್ತಿ ಪಟ್ಟುಗಳನ್ನು ಕಲಿತನು. ಮುಂದಿನ ಭಾಗ, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೆಯ ಪ್ರಶ್ನೆ, ಕಂಬದ ತುದಿ ಮುಟುತಾನಂದ್ರ ಪಸಕ್ಕನೆ ಜಾರಿಬಿಟ್ಟ. ಈ ಮೇಲಿನ ಮಾತುಗಳನ್ನು ಇಬ್ರಾಹಿಂ ಪೀಟರ್ಗೆ ಹೇಳಿದನು. ಎರಡನೆಯ ಪ್ರ ವಾಕ್ಯ, ಔಡಲೆಣ್ಣೆ ತೆಳ್ಳಗ ಸವರ್ಯಾರ ಕೈಯಿಟ್ಟರ ಜಾರತೈತಿ. ಈ ಮೇಲಿನ ಮಾತನ್ನು ಪೀಟರ್ ಇಬ್ರಾಹಿಂಗೆ ಹೇಳಿದನು. ಮೂರನೆಯ ವಾಕ್ಯ, ನಿಮ್ಮ ರಾಜ್ಯದ ಮಲ್ಲರು ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು. ಈ ಮೇಲಿನ ಮಾತನ್ನು ಆಲಿ ಮತ್ತು ಗುಲ್ ಎಂಬ ಕುಸ್ತಿಪಟುಗಳು ಪುಣೆಯ ಬಾಲಾಜಿ ಪೇಶ್ವೆಗೆ ಹೇಳಿದರು. ಮುಂದಿನ ಭಾಗ, ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಿಂದ ಸರಿಯಾದುದನ್ನು ಆರಿಸಿ ಬರೆಯಿರಿ.
ಮೊದಲನೆಯ ಪ್ರಶ್ನೆ, ಮಲ್ಲಕಂಬಕ್ಕೆ ಡ್ಯಾಶ್ ಎಣ್ಣೆ ಸವರಿರುತ್ತಾರೆ. ಆಯ್ಕೆ ಆ ಎಳ್ಳಿನ, ಆಯ್ಕೆ ಆ ಔಡಲ, ಆಯ್ಕೆ ಇ ಶೇಂಗಾ, ಆಯ್ಕೆ ಇ ಬೇವಿನ. ಸರಿಯಾದ ಉತ್ತರ ಆಯ್ಕೆ ಆ ಔಡಲ. ಎರಡನೇ ಪ್ರಶ್ನೆ, ಮಲ್ಲಕಂಬವನ್ನು ಡ್ಯಾಶ್ ಪಟ್ಟುಗಳನ್ನು ಕಲಿಯಲು ಅಭ್ಯಾಸ ಮಾಡುತ್ತಾರೆ. ಆಯ್ಕೆ ಅ ಕುಸ್ತಿ, ಆಯ್ಕೆ ಆ ಕರಾಟೆ, ಆಯ್ಕೆ ಇ ಜೂಡೋ, ಆಯ್ಕೆ ಇ ಕಬಡ್ಡಿ. ಸರಿಯಾದ ಉತ್ತರ ಆಯ್ಕೆ ಅ ಕುಸ್ತಿ. ಮೂರನೇ ಪ್ರಶ್ನೆ, ಬಾಲಾಜಿ ಪೇಶ್ವೆಯ ಸ್ಥಳ ಡ್ಯಾಶ್. ಆಯ್ಕೆ ಅ ಹೈದರಾಬಾದ್, ಆಯ್ಕೆ ಆ ಪುಣೆ, ಆಯ್ಕೆ ಇ ಮೈಸೂರು, ಆಯ್ಕೆ ಇ ಕೊಪ್ಪಳ. ಸರಿಯಾದ ಉತ್ತರ ಆಯ್ಕೆ ಆ ಪುಣೆ. ನಾಲ್ಕನೇ ಪ್ರಶ್ನೆ, ಬಾಳಂಭಟ್ಟ ಕುಸ್ತಿಪಟುಗಳನ್ನು ಡ್ಯಾಶ್ ನೋಡಿ ಕಲಿತುಕೊಂಡನು. ಆಯ್ಕೆ ಆ ಅಳಿಲು, ಆಯ್ಕೆ ಆ ಜೇಡ, ಆಯ್ಕೆ ಇ ಕೋತಿ, ಆಯ್ಕೆ ಇ ಹಕ್ಕಿ. ಸರಿಯಾದ ಉತ್ತರ ಆಯ್ಕೆ ಇ ಕೋತಿ. ಭಾಷಾಭ್ಯಾಸ. ಈ ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿರಿ. ಮೊದಲನೆಯ ಪದ ಮೆರವಣಿಗೆ. ದಸರಾ ಸ್ತಬ್ಧಚಿತ್ರಗಳ ಮೆರವಣಿಗೆ ಬಹಳ ಸುಂದರವಾಗಿರುತ್ತದೆ. ಆಸ್ಥಾನ. ಆಸ್ಥಾನದಲ್ಲಿ ಹಲವು ವಿದ್ವಾಂಸರು ರಾಜಾಶ್ರಯ ಪಡೆದಿದ್ದರು. ಫಲ ನೀಡು. ಕಠಿಣ ಪರಿಶ್ರಮವು ಫಲವನ್ನು ನೀಡುತ್ತದೆ. ಪ್ರಶಸ್ತಿ ಪತ್ರ. ಓಟದ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ ಪಡೆದ ಪ್ರಶಸ್ತಿ ಪತ್ರ ನನ್ನದಾಯಿತು. ಕಸರತ್ತು. ಸರ್ಕಸ್ನಲ್ಲಿ ಹಲವಾರು ಕಸರತ್ತುಗಳನ್ನು ನಾವು ನೋಡಬಹುದು. ಸವಾಲು. ಸವಾಲುಗಳನ್ನು ಸ್ವೀಕರಿಸಿ ಜಯಗಳಿಸಬೇಕು. ಮುಂದಿನ ಭಾಗ. ಪ್ರಸ್ತುತ ಪಾಠದಲ್ಲಿ ಉತ್ತರ ಕರ್ನಾಟಕದ ಆಡುಮಾತುಗಳಿವೆ. ಅವುಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆದಿದೆ, ಗಮನಿಸಿ. ಹ್ಯಾಂಗ ಹೇಗೆ, ಮ್ಯಾಲ ಮೇಲೆ, ಜಾರತೈತಿ ಜಾರುತ್ತದೆ, ಅಲ್ನೋಡು ಅಲ್ಲಿ ನೋಡು, ಕಲಿತಾರ ಕಲಿಯುತ್ತಾರೆ, ಇದ್ರಂತ ಇದ್ದರಂತೆ.
ಮುಂದಿನ ಭಾಗ, ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ರಾಜ್ಯೋತ್ಸವ, ರಾಜ್ಯ ಪ್ಲಸ್ ಉತ್ಸವ. Mallakamba, ಮಲ್ಲ ಪ್ಲಸ್ ಕಂಬ. ಜಟ್ಟಿಯಾಳು, ಜಟ್ಟಿ ಪ್ಲಸ್ ಆಳು. ಅಲ್ನೋಡು, ಅಲ್ಲಿ ಪ್ಲಸ್ ನೋಡು. ಮುಂದಿನ ಭಾಗ, ಕೆಳಗಿನವುಗಳಿಗೆ ಲಘು ಟಿಪ್ಪಣಿ ಬರೆಯಿರಿ. Mallakamba. ಮಲ್ಲಕಂಬವು ಮಲ್ಲರು ಹತ್ತುವ ಕಂಬವಾಗಿದೆ. ಕುಸ್ತಿ ಪೂರಕವಾದ ಈ ಪಂದ್ಯ ರಾಜ ಮಹಾರಾಜರ ಕಾಲದಿಂದಲೂ ಪ್ರಸಿದ್ಧಿ ಪಡೆದಿದೆ. ಮೈಸೂರಿನ ಒಡೆಯರು ದಸರಾ ವೇಳೆಯಲ್ಲಿ ಮಲ್ಲಕಂಬ ಸ್ಪರ್ಧೆ ಏರ್ಪಡಿಸುತ್ತಿದ್ದರು. ಪುರಾಣ ಇತಿಹಾಸ ಕಾಲದಲ್ಲಿಯೂ ಮಲ್ಲಕಂಬ ಖ್ಯಾತಿಯನ್ನು ಪಡೆದಿತ್ತು. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಮಲ್ಲಕಂಬ ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಜಾತ್ರೆ, ಹಬ್ಬ ಹರಿದಿನಗಳಲ್ಲಿ ಗರಡಿ ಮನೆಗಳಲ್ಲಿ ಹನುಮಂತನ ಗುಡಿಯ ಮನೆ ಮುಂದೆ ಮಲ್ಲಕಂಬ ಸ್ಥಾಪಿಸುತ್ತಾರೆ. ಇತ್ತೀಚೆಗೆ ಮಲ್ಲಕಂಬಗಳು ಆಧುನಿಕ ಯುಗದಲ್ಲಿ ಕಣ್ಮರೆಯಾಗುತ್ತಿದೆ. ಈ ಗ್ರಾಮೀಣ ಕ್ರೀಡೆಯನ್ನು ನಾವೆಲ್ಲರೂ ಇಂದು ಉಳಿಸಿ ಬೆಳೆಸಬೇಕಾಗಿದೆ. ಎರಡನೆಯದು ರಾಜ್ಯೋತ್ಸವ. ರಾಜ್ಯದ ಉತ್ಸವವೇ ರಾಜ್ಯೋತ್ಸವ. ಅಂದರೆ ನಮ್ಮ ನಾ ಕನ್ನಡ ನಾಡಿನಲ್ಲಿ ನವೆಂಬರ್ ಒಂದರಂದು ಆಚರಿಸುವ ಹಬ್ಬವೇ ರಾಜ್ಯೋತ್ಸವ. ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳು ಈ ಹಿಂದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಹಂಚಿ ಹೋಗಿದ್ದ ಸಮಯದಲ್ಲಿ ಕನ್ನಡ ಮಾತನಾಡುವ ಭಾಷಿಕರ ಪ್ರದೇಶಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಅಖಂಡ ಕರ್ನಾಟಕ ನಾಡನ್ನು ಕಟ್ಟಿದ ನೆನಪಿಗಾಗಿ ಆಚರಿಸುವ ಹಬ್ಬ ಇದಾಗಿದೆ. ರಾಜ್ಯೋತ್ಸವವನ್ನು ಕೇವಲ ಕರ್ನಾಟಕ ನಾಡಿನಲ್ಲಿ ಮಾತ್ರವಲ್ಲದೆ ವಿಶ್ವದ ಬೇರೆ ಬೇರೆ ಕಡೆ ನೆಲೆಸಿರುವ ಕನ್ನಡಿಗರು ಆಚರಿಸುತ್ತಾರೆ. ಅಂದು ಎಲ್ಲ ಕಡೆ ಹಬ್ಬದ ವಾತಾವರಣ ಇರುತ್ತದೆ. ನಾಡು, ನುಡಿ, ಗಡಿ, ಭಾಷೆಗೆ ಶ್ರಮಿಸಿದ ಕನ್ನಡಿಗರನ್ನು ಗೌರವಿಸಲಾಗುತ್ತದೆ. ಮೂರು, ದಸರಾ ಉತ್ಸವ. ನಮ್ಮ ಕರ್ನಾಟಕದ ನಾಡಹಬ್ಬವೆಂದು ಪ್ರಸಿದ್ಧಿ ಪಡೆದ ದಸರಾ ಉತ್ಸವವನ್ನು ಸೆಪ್ಟೆಂಬರ್ ತಿಂಗಳಿನಲ್ಲಿ ಆಚರಿಸುವರು. ಈ ದಸರಾ ಉತ್ಸವವನ್ನು ವಿಜಯನಗರ ಸಾಮ್ರಾಜ್ಯದಲ್ಲೂ ಈ ಹಿಂದೆ ಆಚರಿಸಲಾಗುತ್ತಿತ್ತು. ನಂತರ ಮೈಸೂರು ಅರಸರು ಈ ಉತ್ಸವವನ್ನು ಮುಂದುವರಿಸಿಕೊಂಡು ಬಂದರು. ಹೀಗೆ ಈ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.